ಹಲೋ ಹಾಯ್ ನಮಸ್ತೆ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome to my blog. ಏನಪ್ಪ ವಿಶೇಷ ಅಂದರೆ ಇವತ್ತು ನಾವು ಹೋಗಿರೋದ್ರಿಂದ ಅಡುಗೆ ಮಾಡೋಣ ಅಂತೆಲ್ಲ ರೆಡಿ ಮಾಡ್ಕೊತಿದ್ದಾರೆ. ನಮ್ಮ ಅತ್ತೆನೂ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದಾರೆ. ನಮ್ಮ ಮಾವರು ಕೋಳಿ ಹಿಡಿಬೇಕಲ್ವ, ಕೋಳಿ ಹುಡೋಕ್ಕೆ ತಾರಾಡ್ತಿದ್ದಾರೆ. ಸೊ ಮನೆಯಲ್ಲೇ ಸಾಕಿರೋದ್ರಿಂದ ಸಾಕಿರೋದ್ರಿಂದ ಕೋಳಿ ಹಿಡ್ಕೊಂಡು ನಾಟಿ ಕೋಳಿ ನೋಡಿ ಎರಡು ಹಿಡ್ಕೊಂಡಿದ್ದಾರೆ. ಅಡುಗೆಗೆಲ್ಲ ಪ್ರಿಪ್ರೇಷನ್ ಆಗ್ತಾಯಿದೆ.
ಮೂಲೆ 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 ಹಂಗೆ ಹೋಗ್ಲಿ. ಎರಡು ಬಾತ್ ಹೋಗಿಬೇಕು ಹಂಗೆ.
ಮಾಮ ಕೋಳಿ ಎಲ್ಲ ಕಟ್ ಮಾಡಿಬಿಟ್ಟು ಅತ್ತೆ ಕೊಟ್ಟು ಬಂದಿದ್ದಾರೆ. ಅತ್ತೆ ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದರು.
ಏನೇ
ನನ್ನ ಮಗ ಬಿಡಲಿಲ್ಲ, ಯಾಕೋ ತುಂಬ ಅಳ್ತಿದ್ದ.
ಮಾಡು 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 ಮತ್ತೆ
ಅದಕ್ಕೆ ಅತ್ತೆ ನೀನೇ ನೋಡ್ಕೊ, ನಾನು ಪರವಾಗಿಲ್ಲ ನಾನೇ ಮಾಡ್ತೀನಿ, ಸಾಂಬಾರು ಅನ್ನ ಅಲ್ವಾ, ಜೊತೆಗೆ ಗೆಸ್ಟ್ ಬೇರೆ ಬರ್ತೀನಿ ಅಂತ ಹೇಳಿದರು.
ಮಾಡು ಚಿನ್ನಿ.
ಇವರೇ ನೋಡಿ ಗೆಸ್ಟು. ನಮ್ಮ ನಮ್ಮ ಇದನ್ನ ಇದನ್ನಲ್ಲ, ಅವರು ಕ್ರಿಶ್ಚಿಯನ್ಸ್ ಸೇರಿದ್ದಾರೆ, ಅವ್ರ ಕಡೆಯಿಂದನೇ ಇವ್ರ ಗೆಸ್ಟು. ನಮ್ಮ ಹಳ್ಳೀಲಿರೋದ್ರಿಂದ ನಮ್ಮ ಮನೆ ಸುತ್ತಮುತ್ತ ಜಾಗ ತುಂಬಾ ಇದೆ, ತುಂಬ ಅಂದರೆ ತುಂಬ. ಗಾರ್ಡನ್ ನಮ್ಮ ಮಾಮ ಚಿಕ್ಕದಾಗಿ ಗಾರ್ಡನ್ ಮಾಡಿದ್ದಾರೆ. ಅವ್ರಿಗೆ ತುಂಬ ಇಷ್ಟ ಬೆ ಗಿಡ ಬೆಳೆಸೋದು. ಅಪ್ಪ ಅವರು ಹುಷಾರಿಲ್ಲ ಅಂದ್ರೂ ಸುಮ್ಮನೆ ಕುತ್ಕೊಳೋದಿಲ್ಲ ನೋಡಿ. ಈ ಥರ ಎಲ್ಲ ಇವರೇ ಆಲ್ಮೋಸ್ಟಲ್ಲಿ ಅದಕ್ಕೆ ನೀರು ಬಿಟ್ಟು ಇಷ್ಟು ಎತ್ತರಕ್ಕೆ ಗಿಡಗಳಿದಾವಂದರೆ ಅವ್ರು ತುಂಬ ನೀರೆಲ್ಲ ಬಿಡ್ತಾರೆ, ಬೆಳೆಸ್ತಾರೆ ತುಂಬ ಚೆನ್ನಾಗಿ. ಇನ್ನು ಅವ್ರಿಗೆ ಹುಷಾರಿಲ್ಲ ಪಾಪ, ಅಂದರೆ ನಡೆಯೋಕ್ಕಾಗಲ್ಲ ಸ್ವಲ್ಪ, ಆದ್ರೂ ಇಲ್ಲ ನಾನು ಮಾಡಬೇಕು, ನನ್ನ ಮೊಮ್ಮಕ್ಕಳು ತಿನ್ನಲಿ, ನನ್ನ ಸೊಸೆಯರು ತಿನ್ನಲಿ ಅಂತ ಆಸೆ ಪಡ್ತಾರೆ. ಇದು ನಿಮ್ಮ ಬೊಕ್ಕೆಣ್ಣಿನ ಗಿಡ ಅಂತ ಸಣ್ಣದಾಗಿ ಚಿಗುರಿತ್ತು, ಇನ್ನು ಚಿನ್ನು ಬಿಟ್ಟಿಲ್ಲ. ಅಂದರೆ ಅವು ಇನ್ನೂ ಮರ ಚಿಕ್ಕ ಚಿಕ್ಕ ಮರಗಳು ಈಗ ಸ್ವಲ್ಪ ಬೆಳೆದು ನಿಂತಿದ್ದಾವೆ. ಇವು ಬೊಕ್ಕೆಣ್ಣಿನ ಮರ. ಇದು ಸೇಬಿನ ಗಿಡ ಅಂತೆ, ನೋಡಬೇಕು ಸೇಬು ಬಿಡುತ್ತೆ ಏನೋ ಗೊತ್ತಿಲ್ಲ ನನಗೆ. ಬಿಟ್ಟರೆ ಖಂಡಿತ ವಿಡಿಯೋ ಮಾಡ್ತೀನಿ. ನಮ್ಮ ಮಾವ ಕಳಿಸ್ತಾರೆ ನೋಡಿ ಬಿಟ್ಟಿದೆ ಅಂತ. ಆರೇನೋ ಹಾಕಿದ್ರಂತೆ, ಎರಡೇ ಉಳ್ಕೊಂಡಿರೋದು. ಈ ಸರಿ ಬದನೆಕಾಯಿ ಗಿಡ ತುಂಬ ಹಾಕಿದ್ದಾರೆ, ಅಂದರೆ ದೊಡ್ಡ ಭಾಳ ಸಸಿಗಳು ಹಾಕಿದ್ರು, ಅವು ಉಳ್ಕೊಂಡಿರೋದೇ ಅಷ್ಟು. ಯಾಕಂದರೆ ಹೋದ ಸರಿ ಮಳೆ ಕಮ್ಮಿ ಬಂದಿತ್ತು ಹಿರಿಯೂರು ಸೈಡಲ್ಲೆಲ್ಲ, ಆದ್ದರಿಂದ ದೊಡ್ಡ ದೊಡ್ಡ ಮರ ಎಲ್ಲ ಉಳ್ಕೊಂಡಿದ್ದಾವೆ, ಚಿಕ್ಕ ಚಿಕ್ಕ ಸಸಿಗಳು ಹೋಗಿದ್ದಾವೆ. ಆದರೂ ನಮ್ಮ ಮಾವ ಈ ಸರಿ ಏನು ಬಿಟ್ಟಿಲ್ಲ, ಆದರೂ ತರಿಸಿದ್ದಾರೆ ನೋಡಿ ಗಿಡಗಳೆಲ್ಲ ಇಡಬೇಕು ಈ ಕಡೆ ಅಂತ. ಇಲ್ಲಿ ಸ್ವಲ್ಪ ಕಳೆ ಬೆಳೆದಿದೆ ಮುಂದೆ, ಅದನ್ನೆಲ್ಲ ಸಿ ಕ್ಲೀನಾಗಿ ನೀಟ್ ಮಾಡಿ ಇಡ್ತೀನಿ ಅಂತ ಹೇಳಿದ್ದಾರೆ. ಇದು ಯಾವುದೋ ಹಣ್ಣಿನ ಗಿಡ, ನನಗೆ ಗೊತ್ತಿಲ್ಲ, ನಿಮಗೇನಾದರೂ ಗೊತ್ತಿದೆ ಖಂಡಿತ ತಿಳಿಸಿ, ನನಗೆ ಕಮೆಂಟ್ ಮಾಡಿ. ನನಗೆ ಸುಮ್ಮನೆ ನಮ್ಮ ಮಾವನು ನನಗೆ ಕೇಳಲಿಲ್ಲ ಯಾವ ಹಣ್ಣು ಅಂತಲೂ. ಈ ಕಡೆ ಸ್ವಲ್ಪ ಇನ್ನೂ ಶಾದ್ರೆ ತುಂಬ ಇದೆ, ಅಂದರೆ ಕ್ಲೀನ್ ಮಾಡ್ಕೋಬೇಕು ಇದನ್ನು. ಪಾಪ ಅವರೊಬ್ಬರೇ ಹೆಂಗೆ ಅಂತ ಮಾಡ್ತಾರೆ. ಕೂಲರೂ ಅಲ್ಲಿ ಸಿಗಲ್ಲ ಹಳ್ಳೀಲಿ, ನಿಮಗೆ ಗೊತ್ತಲ್ಲ ಡಿಮ್ಯಾಂಡು.
ಹೊರ್ಗಡೆ ತುಂಬಾ ಡಿಮ್ಯಾಂಡ್ ಅವ್ರಿಗೂ. ಒಬ್ಬರೇ ನೀಟ್ ಮಾಡ್ಕೊಂಡ್ರೆ ತುಂಬ ಕಷ್ಟ ಆಗುತ್ತೆ. ಇಲ್ಲಿ ಚಿಕ್ಕ ಚಿಕ್ಕ ಸಸಿಗಳು ಹಾಕಿದ್ರು. ಕೋಳಿಯಿಂದ ಕೆಲವೆಲ್ಲ ಹೋಗಿದ್ದಾವೆ, ಕೆಲವು ಅಷ್ಟೇ ಉಳ್ಕೊಂಡಿರೋ ಗಿಡಗಳು, ಅಂದರೆ ದೊಡ್ಡವಾಗಿರೋ ಉಳ್ಕೊಂಡವೆ, ಚಿಕ್ಕ ಚಿಕ್ಕ ಸಸಿಗಳು ಹೋಗಿದ್ದಾವೆ. ಇದು ನಿಂಬೆಹಣ್ಣು ಗಿಡ ತುಂಬಾ ಕಿತ್ಕೊಂಡಿದ್ದೀವಿ, ತುಂಬ ಚೆನ್ನಾಗೇ ಕೊಟ್ಟಿತ್ತು. ತೆಂಗಿನ ಸಸಿ, ತಮಟೆಹಣ್ಣು ಸಸಿ ಎಲ್ಲ ಹಾಕಿದ್ದಾರೆ, ಅವು ಇನ್ನೂ ಬಿಟ್ಟಿಲ್ಲ. ಇದು ನೋಡಿ ಹೀರೆಕಾಯಿ ಅಂತ ಗಿಡ ಇದು ಅನಿಸುತ್ತೆ. ಇದು ಇನ್ನೂ ಚಿಕ್ಕದಾಗಿ ಚಿಗುರಿತ್ತು. ಆ ಬಳ್ಳಿ ನೋಡಿ ಹೆಂಗೆ ಹಬ್ಬಿದೆ. ನಮ್ಮ ಮಾವ ಪಾಪ ಎಷ್ಟೇ ಸದ್ಯನ ಅಷ್ಟೆಲ್ಲ ಮಾಡಿದ್ದಾರೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ದಯವಿಟ್ಟು ವಿಡಿಯೋ ನನಗೂ ನೋಡಿ ಸಪೋರ್ಟ್ ಮಾಡಿ, ಒಂದು ಲೈಕ್ ಮಾಡಿ, ಇಷ್ಟ ಆದರೆ ನನಗೆ ಶೇರ್ ಮಾಡಿ, ದಯವಿಟ್ಟು ನನಗೂ ಸಪೋರ್ಟ್ ಮಾಡಿ. ನಮ್ಮ ಅತ್ತೆ ಏನು ಹಾಕ್ತಾಯಿದ್ರು ಅದನ್ನು ವಿಡಿಯೋ ಮಾಡಿದ್ದೀನಿ. Thank.